ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದೊಂದು ಆಟೋ ಕಳಿಸ್ಕೊಟ್ಟಿದ್ರು.
ಏನು ಸರ?
ಆಟೋ ಗಾಡಿ.
ಹ್ಞೂ ಸರ.
ಮಾಡಲ್ ಎಷ್ಟು ಗಾಡಿ?
ಸರ್, 19 sir.
Owner?
Owner first party sir.
Documents running ಇದೆ ಗಾಡಿದು?
ಹ್ಞೂ ಸರ್, ಎಲ್ಲ ಕ್ಲಿಯರ್ ಐತಿ ಸರ್, ನನ್ನ ಹೆಸರಲ್ಲೇ ಐತಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಸರ ನಿಂತಿದೆ ಸರ್ ಅದು ರನ್ನಿಂಗ್.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಸರ, ಅದು ರನ್ನಿಂಗ್ ಹೋಗಿದೆ ಸರ್ ಅದು.
ಹ್ಞೂ.
ನಾನು ತಮ್ಮರು ಹೊಡಿತೀರಿ ಸರ್ ನಾನು.
ಹ್ಞೂ ಹ್ಞೂ ಟೈರ್ ಕಂಡೀಷನ್?
ಏನು ಸರ?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಪಂಚರ್ ಆಗಿಲ್ಲ ರೀ, ಏನು ಎಲ್ಲ ಕಂಡೀಷನ್ ಇದೆ ಸರ್. ನಿಂದ್ರಿಸಿ ಹೋಗ್ಯಾನ ಸರ್, ಅದನ್ನೇನು ತಮ್ಮರು ಹೊಡಿತಿದ್ರು. ಹಾಂ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಏನು ಲೋನ್ ಇಲ್ಲ, ಏನಿಲ್ಲ ಸರ್, ಎಲ್ಲ ಎಲ್ಲ ಕ್ಲಿಯರೆನ್ಸ್ ಇದೆ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇನ್ಸೂರೆನ್ಸ್ ಮುಗಿದಿದೆ ಸರ. ಹಾಂ, ಇನ್ಸೂರೆನ್ಸ್ ಮುಗಿದಿದೆ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಇದೆ ಸರ್, ಹುಣಸಿಗಿ, ಹುಣಸಿಯಿಂದ ಇಸಾಂಪುರ್ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟ್ ಸರ 1.50 ಹೇಳಿ ಸರ್.
1.5 ಹೇಳ್ತಾ ಇದ್ದೀರಾ?
ಹಾಂ, 1.50 ಹೇಳಿ.
ಮಾಡಲ್ ಎಷ್ಟು ಗಾಡಿ, 2000?
ಮಾಡಲ್ ಸರ್ ಅದೇ ರೀ, 6 ವರ್ಷದ ಗಾಡಿ ಇದೆ ಸರ್, 19.
ಹ್ಞೂ, 90, 1.5 ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಸರ್, ಏನೋ ಬಂದು ಹೋದ್ರೆ ಸರ್ ನೋಡಿ ಬೇಕಾದ್ರೆ ಸರ್, 1.40 ಹಂಗೆ ಬಿಡ್ಬೇಕು ಸರ್.
1.40?
ಹ್ಞೂ ಸರ್, ಮತ್ತೇನು.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ, ಇಂಜಿನ್ ಎಲ್ಲ?
ಎಲ್ಲ ಇಂಜಿನ್ ಎಲ್ಲ ಕಂಡೀಷನ್ ಇದೆ ಸರ್, ಎಲ್ಲ ಹೊಡಿತಿದ್ವಿ ಸರ್, ತಮ್ಮನೇ ಮಾಡ್ತಿದ್ದೆ, ಹೊಡಿತಿದ್ವಿ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
ಒಂದು ತಿಂಗ್ಳು ಸರ್ ಗಾಡಿ ನಿಂತು.
ಹ್ಞೂ ಹ್ಞೂ ಸೀಟಿಂಗ್ ಎಷ್ಟು ಗಾಡಿ ಇದು?
ಏನು ಸರ?
ಸೀಟಿಂಗ್ ಎಷ್ಟು ಗಾಡಿದು?
ಹ್ಞೂ ಸರ್, ಸೀಟ್ ಏನು ಸರ?
ಸೀಟಿಂಗ್ ಎಷ್ಟು ಗಾಡಿದು?
ಸೀಟಾ ಸರ?
ಸೀಟಿಂಗ್ ಎಷ್ಟು, ಮೂರು ಸೀಟ್, 3 ಸೀಟ್ರಾ, 10 ಸೀಟ್ರ್ ಇದು?
ಅದೇ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ 1,40,000ಕ್ಕೆ ಗಾಡಿ ಕೊಡಿ.
ಹೌದು ಸರ.
ಹ್ಞೂ.